Cherry family YouTube ಚಾನಲ್ಗೆ ಸ್ವಾಗತ. ನಾನು ನಿನ್ನೆ ಲಾಗ್ನ ಫುಲ್ ಅಪ್ಲೋಡ್ ಮಾಡಿರಲಿಲ್ಲ, ಅದೇ ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಟೈಮ್ ಫೈವ್ ತರ್ಟಿ ಆಗಿತ್ತು. ಪ್ಲೀಸ್ ಎಲ್ಲರೂ ಕೊನೆ ತನಕ ವೀಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇನ್ನು ಬೆಂಗಳೂರಲ್ಲಿ ಇವಾಗ ತುಂಬ ಚಳಿ ಇರೋದ್ರಿಂದ ಚೆರಿಗೂ ಕೂಡ ಅಷ್ಟೇ ತುಂಬ ಶೀತ ಆಗಿತ್ತು. ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾಳೆ. ನನಗೆ ಸ್ವಲ್ಪ ತಲೆನೋವು ಜಾಸ್ತಿ ಆಗ್ತಾ ಇತ್ತು, ಗಾಳಿ ತುಂಬ ಚಳಿ ಇರೋದ್ರಿಂದ. ಸಂಜೆ ಏನಾದರೂ ಚೆರಿಗೆ ತಿನ್ನಿಸ್ಕೊಂಡು ಬರೋಣ ಅಂತ ಮನೆ ಹತ್ರ ಇರುವಂತಹ ಉಡುಪಿ ಹೋಟೆಲ್ಗೆ ಹೋಗಿದ್ವಿ. ಯಾವಾಗಲೂ ಅಷ್ಟೇ ಚೆರಿಗೆ ಏನಾದರೂ ತಿನ್ನಿಸ್ಬೇಕು ಅಂದರೆ ಇಲ್ಲೇ ಬರ್ತೀವಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಮಸಾಲೆ ಪೂರಿ ಮತ್ತು baby ಕಾರ್ನ್ ಅಂದರೆ ಇಲ್ಲಿ ತುಂಬ ಇಷ್ಟ. ಸಖತ್ತಾಗಿ ಸ್ಪೈಸಿಯಾಗಿ ಮಾಡ್ತಾರೆ. ಚೆರಿನೂ ಅಷ್ಟೇ ತುಂಬ ಚೆನ್ನಾಗಿ ತಿಂತಾಳೆ ಇಲ್ಲಿಗೆ ಬಂದರೆ. ಇನ್ನು ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಕ್ರಿಸ್ಮಸ್ ಸೆಲೆಬ್ರೇಷನ್ ತುಂಬ ಜೋರಾಗಿದೆ. ಯಾವ ಶಾಪ್ ನೋಡಿದ್ರೂ ಕೂಡ ಬರೀ ಕ್ರಿಸ್ಮಸ್ ಐಟಮ್ಸ್ನ ಇಟ್ಟಿದ್ರು. ನಾವು ಈ ಸರಿ ಊರಲ್ಲಿ ಇರ್ತೀವಿ, ಇಲ್ಲಂದಿದ್ರೆ ಮಾಲ್ ಅಥವಾ ಚರ್ಚ್ಗೆ ಹೋಗಿ ನಾವು ಕೂಡ ನೋಡಿಕೊಂಡು ಬರ್ಬೋದಿತ್ತು. ನಿನ್ನೆ ಹೇಳಿದಾಗೆ ಇವತ್ತು ಅಣ್ಣಮ್ಮ ದೇವಿ ಕಾರ್ತಿಕ ಮಾಸ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲೇ ಇದನ್ನು ಪೂಜೆ ಮಾಡ್ತಾ ಇರೋದು. ನಮ್ಮ ಮನೆಯದನ್ನು ಕೂಡ ಲೈಟಿಂಗ್ಸ್ನ ಹಾಕಿದ್ರು. ಅಷ್ಟು ಗ್ರ್ಯಾಂಡಾಗಿ ಈ ಪೂಜೆನ ಮಾಡಿದರು. ಎಲ್ಲರೂ ಬಂದುಬಿಟ್ಟು, ಅಂದರೆ ಹೆಣ್ಮಕ್ಳೆಲ್ಲ ಬಂದು ದೀಪನ ಹಚ್ಚಿ ತುಂಬ ಚೆನ್ನಾಗಿ ಪೂಜೆನ ಮಾಡಿದರು. ಆವಾಗ ನಾನು ಕೂಡ ಪೂಜೆ ದೀಪ ಅಂತ ಎಲ್ಲ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಎಲ್ಲ ಪೂಜೆ ಆದಮೇಲೆ ಈ ವಿಡಿಯೋನ ಮಾಡಿರೋದು. ಚೆರಿ ಅಂತೂ ತುಂಬ ಹಠ ಮಾಡ್ತಾ ಇದ್ಲು, ಅವಳು ದೀಪ ಹಚ್ಚಬೇಕು ಅಂತೆ. ನಾನು ಹಚ್ಚಿಸ್ತೀನಿ ಬಾ ಅಂದ್ರೂ ಬೇಡವಂತೆ, ಅವಳೇ ಹಚ್ಚಬೇಕು ಅಂತ, ನಾನೇ ಬೇಡ ಅಂತ ಸುಮ್ಮನೆ. ಇನ್ನು ಈ ವಿಡಿಯೋನ ನಾನು ಬೆಳಗ್ಗೆನೆ ಮಾಡ್ಕೊಂಡಿದ್ದೆ. ನಮ್ಮನೆ ಇದ್ದನೇ ದೇವ್ರನ್ನ ಕರ್ಕೊಂಡು ಹೋಗಿದ್ದು. ಈ ಥರ ಎಲ್ಲ ಹೆಣ್ಮಕ್ಳು ಹೋಗ್ಬಿಟ್ಟು, ಅಂದರೆ ನಮ್ಮ ಏರಿಯಾದಲ್ಲಿರುವಂತಹ ಹೆಣ್ಮಕ್ಳು ಹೋಗಿ ಅಣ್ಣಮ್ಮ ದೇವಿನ ಕರ್ಕೊಂಡು ಬಂದು ಕೂರಿಸಿದ್ರು. ನನಗಂತೂ ಬೆಳಗ್ಗೆನೇ ಈ ದೇವ್ರನ್ನ ನೋಡಿದ್ದು ತುಂಬ ಸಮಾಧಾನ ಆಯಿತು. ಬೆಳಗ್ಗೆನೂ ಅಷ್ಟೇ ತುಂಬ ಜನ ಹೆಣ್ಮಕ್ಳು ಬಂದಿದ್ದರು. ಸಂಜೆ ಫೈವ್ ತರ್ಟಿ ಇದ್ದ ಪೂಜೆನ ಮಾಡ್ತಾಯಿದ್ರು. ಎಷ್ಟು ಜನ ಸೇರಿದ್ರು ಅಂದರೆ ಒಂದು ಏಳು ಗಂಟೆಯಲ್ಲಿ ಭಾಳ ಜನ ಹೆಣ್ಮಕ್ಳು ಬಂದು ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ಒಂದು ಯೋ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ಕಾರ್ತಿಕ ದೀಪ ಏನಿತ್ತಲ್ಲ ಎಲ್ಲ ಹಚ್ಚಿ ಮುಗಿಸಿ, ಮತ್ತು ಹೆಣ್ಮಕ್ಳೆಲ್ಲ ಏನೇನು ಹಣ್ಣು ಕಾಯಿ ಸೀರೆ ಹೂವು ಎಲ್ಲ ತೊಗೊಂಡು ಬಂದಿದ್ರು ಅಲ್ವಾ, ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋದರು. ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಈ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ. ಅಂದರೆ ಮನೆ ಹತ್ರನೇ ಇರೋದ್ರಿಂದ ಅಡುಗೆನೂ ಕೂಡ ಮಾಡಿದ್ದೆ ಅಲ್ವಾ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂತ ಅಲ್ಲೇ ದೇವಸ್ಥಾನದ ಹತ್ರನೇ ಇದ್ದೆ.
ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಏರಿಯಾದಲ್ಲಿ ಇದ್ದಿದ್ದಕ್ಕೂ ಕೂಡ ಈ ಥರ ಒಂದು ದೇವಿ ದರ್ಶನ ಸಿಕ್ತು ಅಂತಲೇ ನಾನು ಹೇಳ್ಬೋದು. ಆದರೆ ಚರಿ ಮಾತ್ರ ಇನ್ನಾದ್ರೂ ಕೂಡ ಮರೀತಾ ಇಲ್ಲ. ನಾನೇ ಹಚ್ಚುತ್ತೀನಿ, ನನಗೆ ಬೇಕೇ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ಲು. ಅದಕ್ಕೆ ಅವಳ ಸಮಾಧಾನಕ್ಕೆ ಅಲ್ಲೇ ಕರ್ಕೊಂಡೋಗಿ ಸುಮ್ಮನೆ ಅವಳ ಕೈಯಲ್ಲಿ ಕೊಟ್ಬಿಟ್ಟು ಹಚ್ಚಿಸ್ತಾ ಇದ್ದೆ. ಅವಳಿಗೇನೋ ಒಂಥರ ಖುಷಿ, ಎಲ್ಲರೂ ಮಾಡ್ತಾ ಇದ್ರು. ಅಂದರೆ ಸ್ಟಾರ್ಟಿಂಗಲ್ಲಿ ನೋಡಿದ್ಲಲ್ವ ಎಲ್ಲ ಹೆಣ್ಮಕ್ಳು ಹಚ್ಚೋದನ್ನ, ಅದಕ್ಕೆ ಅವಳಿಗೂ ಒಂಥರ ಖುಷಿ, ನಾನು ಹಚ್ಚಬೇಕು ಅಂತ. ಅದಕ್ಕೆ ಈ ಥರ ಸುಮ್ಮನೆ ತೋರಿಸ್ತಾ ಇದ್ದೆ ಅಷ್ಟೇ ಅವಳಿಗೆ.
ಹಾಯ್ ಹಾಯ್. ಹೆಂಗೈತೆ ಚರಿ ಜೇಜಿ? ಹೆಂಗೈತೆ ಹೇಳು? ಸೂಪರ್.
ನೀನು ಹೋಗ್ತೀವಿ, ಅದನ್ನೇ ಮಾಡ್ತೀವಿ.
ಮತ್ತು ಅವರ್ಲಿ ಚೆಕ್ ಮಾಡೋದು, ಅವರ್ಲಿ ಲ್ಯಾಪ್ಟಾಪಲ್ಲಿ ಚೆಕ್ ಮಾಡೋದು.
ಯಾವುದು? ಸಿಕ್ಸ್ ಮಂತ್ಸ್ ಅದಕ್ಕೆ ಹಾಕ್ತಾರೆ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅದಕ್ಕೆ ಹಾಕ್ತಾರೆ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಎಲ್ಲಿಗೆ ಹಾಕ್ತಾರೆ ಗೊತ್ತಿಲ್ಲ. ನೀನು ಎಲ್ಲರನ್ನೂ ಕಾಯೋದಿಲ್ಲ, ಆಮೇಲೆ ಎಲ್ಲರೂ ನಿನ್ನೂ ಕಾಯುವಂಥದ್ದು. ಇನ್ನು ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಹೋಗುವಾಗ ಸೀರೆ ಬಟ್ಟೆ ಎಲ್ಲ ತುಂಬ ಕಿತ್ತಾಕಿ ಹೋಗಿದ್ದೆ. ಎಲ್ಲ ಬಟ್ಟೆನೂ ಕ್ಲೀನಾಗಿ ಇಟ್ಟು ಇವಾಗ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಬೇಳೆ ಉದುಕನ ಮಾಡ್ಕೊಂಡಿದ್ದೆ, ಅದಕ್ಕೆ ಇವಾಗ ಚಟ್ನಿನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಾವು ಇದಕ್ಕೆ ಉದುಕ ಅಂತ ಕರಿತೀವಿ. ಬಿಸಿ ಮುದ್ದೆ ಜೊತೆಗೆ ಉದುಕನ ಊಟ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬೆಂಗಳೂರು ಕಡೆ ಅಷ್ಟು ಊಟ ಮಾಡೋಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ದಾವಣಗೆರೆ ಸೈಡು ಈ ಥರ ರಾತ್ರಿ ಊಟಕ್ಕೆ ಮುದ್ದೆ ಮತ್ತು ಉದುಕ ಊಟನ ಜಾಸ್ತಿ ಊಟ ಮಾಡ್ತೀವಿ. ಅದರಲ್ಲೂ ಬೆಂಗಳೂರಲ್ಲಿ ಚಳಿ ಇರೋದ್ರಿಂದ ಈ ಥರ ಸೊಪ್ಪಿಂದು ಕಾಳಿಂದು ಉದುಕ ಊಟ ಮಾಡ್ತಾಯಿದ್ರೆ ನಮಗಂತೂ ತುಂಬ ಇಷ್ಟ ಆಗುತ್ತೆ. ಎವ್ರಿವನ್, ಫೈನಲಿ ಇವತ್ತು ನಾನು ಬ್ಯಾಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾನು ಅಲ್ಲೇ ತಗೊಂಡೋಗಿ ದಾವಣಗೆರೆಯಲ್ಲಿ ಇಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಕೆಲವೊಂದನ್ನ ತಗೊಂಡು ಹೋಗ್ತೀನಿ. ಏನಾದರೂ ಬಿಟ್ಟಿದ್ರೆ ಮತ್ತೆ ನನ್ನ ತಂಗಿ ಬರ್ತಾಳೆ ಅಲ್ವಾ, ಅವಳು ತಗೊಂಡು ಬರ್ತಾಳೆ. ಬ್ಯಾಗ್ ಯಾಕೆ ಇವತ್ತೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಹೋಗ್ಬಿಡ್ತೀವಿ. ಲಾಸ್ಟ್ ಮೂಮೆಂಟಲ್ಲಿ ಅದು ತಗೊಂಡಿಲ್ಲ ಇದು ತಗೊಂಡಿಲ್ಲ ಅಂತ ಅನ್ಬಾರ್ದು ಅಂತ ಇವಾಗ ನಿಮ್ಮ ಜೊತೆ ಮಾತಾಡ್ಕೊಂತ ಹಾಗೆ ಬ್ಯಾಗ್ನು ಇಟ್ಕೊಂಡ್ಬಿಡೋಣ ಅಂತ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಎತ್ತಿ ಇಟ್ಟಿಟ್ಕೊಂಡಿದ್ದೆ, ಅಂದರೆ ನಿಮಗೆ ತೋರಿಸಿದ್ದೀನಲ್ವ ಯಾವ್ದ್ಯಾವ್ದು ತಗೊಳ್ತೀನಿ ಅಂತ, ಅದನ್ನೇ ಇವಾಗ ಜಸ್ಟ್ ಬ್ಯಾಗಲ್ಲಿ ಇಡ್ತಾ ಇರೋದು. ಇನ್ನು ಈ ಸ್ಯಾರಿನೂ ಕೂಡ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ, ಇದನ್ನು ಕೂಡ ತಗೊಳ್ತಾ ಇದ್ದೀನಿ.
ಇದಾದ್ಮೇಲೆ ಇನ್ನ ಸ್ಯಾರಿ ಮ್ಯಾಚಿಂಗ್ ಕೂಡ ಪೆಟಿಕೋಟ್ಸ್ ತಗೊಂಡಿದ್ದೀನಿ, ಇದನ್ನು ಕೂಡ ಇಟ್ಕೊಳ್ತೀನಿ. ಇನ್ನ ಇದೊಂದು ಸ್ಯಾರಿನ ತಗೊಂಡಿದ್ದೀನಿ. ಈ ಸ್ಯಾರಿ ಬಂದ್ಬಿಟ್ಟು ನಾನು ಮದ್ವೆಗಿಂತ ಮುಂಚೆ ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಕಲರು, ಅದಕ್ಕೆ ಇದೊಂದು ತಗೊಂಡಿದ್ದೀನಿ. ತುಂಬಾ ದಿನ ಆಯ್ತು ಹಾಕಿಲ್ಲ ಅಂತ. ನಾನು ಫಸ್ಟು ಮದ್ವೆ ಆಗಿ ಫಸ್ಟು ಯುಗಾದಿ ಬರುತ್ತೆ ಅಲ್ವಾ, ಅವಾಗಷ್ಟೇ ಹಾಕೊಂಡಿದ್ದು. ಸೊ ಇದೊಂದು ಇಟ್ಕೊಂಡಿದ್ದೀನಿ. ಬ್ಯಾಗ್ ತುಂಬಾ ಚಿಕ್ಕದೇ ತಗೊಂಡಿದ್ದೀನಿ. ಅಂದ್ರೆ ನಾನು ಚೆರಿ ಮಾತ್ರ ಇಬ್ಬರೇ ಹೋಗ್ತಾ ಇರೋದು, ನನ್ನ ಹಸ್ಬೆಂಡು ನೆಕ್ಸ್ಟ್ ಬರ್ತಾರೆ. ಅದಕ್ಕೆ ಅವಳನ್ನ ಹಿಡ್ಕೊಂಡು ಜಾಸ್ತಿ ಬ್ಯಾಗ್ ತಗೊಂಡು ಹೋಗಕ್ಕಾಗಲ್ಲ ಅಂತ ಚಿಕ್ಕ ಬ್ಯಾಗಲ್ಲಿ ಎಷ್ಟಾಗುತ್ತೆ ಅಷ್ಟು ತಗೊಂಡು ಹೋಗ್ತೀನಿ. ಇನ್ನ ಸ್ಯಾರಿ ಎಲ್ಲ ಇಟ್ಕೊಂಡಿದ್ದೀನಿ ಇವಾಗ. ಹ್ಮ್ ಇನ್ನ ಇದು ತಗೊಂಡಿದ್ದೆ ಅಲ್ವಾ, ಇದನ್ನ ಇದು ಬೇಕಾಗುತ್ತೆ ನನ್ಗೆ ಇವಾಗ. ನಾಳೆ ಇಲ್ಲ ನಾಡಿದ್ದು ಹಾಕೊಳ್ತೀವಿ ಅಲ್ವಾ, ಅದಕ್ಕೆ ಇದೊಂದು ಇಟ್ಕೊಳ್ತೀನಿ. ಇದು ಜ್ಯುವೆಲ್ಲರೀಸ್ ಮೊನ್ನೆ ಇದ್ರಲ್ಲಿ ತಗೊಂಡ್ ಬಂದಿದ್ನಲ್ಲ ಮಲ್ಲೇಶ್ವರಂ ಅಲ್ಲಿ, ಅದಷ್ಟು ತಗೊಂಡಿದ್ದೀನಿ. ಈ ಜ್ಯುವೆಲ್ಲರಿದ್ ಹೇಳ್ಬೇಕು ಅಂದ್ರೆ ನನ್ನ ಹಸ್ಬೆಂಡು ಇದು ಅವರು ಗೋಲ್ಡ್ನ ತಗೊಳಕ್ ಹೋಗಿದ್ರು, ಅವ್ರಿಗೆ ಉಂಗುರ ಬೇಕು ಅಂತ. ಅವಾಗ ನನ್ನ ಹೆಂಡತಿ ಏನಾದ್ರೂ ತಗೋಬೇಕು ಅಂತ ಈ ಇಯರಿಂಗ್ಸ್ ನ ತಗೊಂಡ್ ಬಂದಿದ್ರು. ತುಂಬಾ ಚೆನ್ನಾಗಿ ಕಾಣುತ್ತೆ ಈ ತರ ಎಲ್ಲ ಕುರ್ತಾ ಹಾಕ್ದಾಗ. ಹಾಗೆ ನೆನ್ಪಾಯ್ತು, ಇದು ಜ್ಯುವೆಲರಿ ನೋಡ್ದೆ ಅಲ್ವಾ, ಅದೇ ಹಾಕೋಬೇಕಾದ್ರೆ ನೆನ್ಪಾಯ್ತು, ಇದನ್ನ ಹೇಳ್ಬೇಕು ಅಂತ ಹೇಳ್ದೆ ಅಷ್ಟೇ. ಅಂದ್ರೆ ನಾನು ಗೋಲ್ಡ್ ತಗೊಳ್ತಾ ಇದ್ದೀನಿ, ಅವಳಿಗೆ ಏನಾದ್ರೂ ಚಿಕ್ಕದ್ ಕೊಡ್ಸಿದ್ರೆ ಅವಳಿಗೂ ಖುಷಿ ಇರುತ್ತೆ ಅಂತ ಈ ಇಯರಿಂಗ್ಸ್ ನ ತಗೊಂಡ್ ಬಂದಿದ್ರು. ಈ ತರ ಚಿಕ್ಕ ಚಿಕ್ಕ ಪ್ರೀತಿನೂ ಕೂಡ ಅಷ್ಟೇ ನಮ್ಗೆ ಈ ತರ ಮೂಮೆಂಟ್ಸ್ ಅಲ್ಲಿ ನೆನ್ಪಾಗ್ತಾ ಇರುತ್ತೆ. ಅದಾದ್ಮೇಲೆ ಇನ್ನ ಜ್ಯುವೆಲರೀಸ್ ಇದೆಲ್ಲ ಒಂದ್ ಬ್ಯಾಗಲ್ಲಿ ಹಾಕೊಂಡು ತಗೊಂಡ್ ಹೋಗ್ಬಿಡ್ತೀನಿ, ಇಲ್ಲ ಅಂದ್ರೆ ಕಳ್ದು ಹೋಗ್ಬಿಡುತ್ತೆ. ಇದೆಲ್ಲ ಜ್ಯುವೆಲರೀಸ್ನ ಮುಂಚೆನೆ ಒಂದ್ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. Bracelet, hair band, hair bands ಇದನ್ನಷ್ಟನ್ನು ನಾನು ಮತ್ತೆ ಅಲ್ಲೋಗಿ ಮತ್ತೆ ಎಲ್ಲ ಬ್ಯಾಗ್ನು ಮತ್ತೆ ರೆಡಿ ಮಾಡ್ಕೊಳ್ತೀನಿ. ಅಂದ್ರೆ ಮದ್ವೆಗೆ ಏನೇನ್ ಬೇಕೋ ಅದಷ್ಟನ್ನೇ ತಗೊಳ್ ತಗೊಂಡೋಗೋದು. ಇವಾಗ ಜಸ್ಟ್ ಕೆಲವೊಂದು ಯಾವ್ಯಾವ ಬೇಕು ಅಂತ ಅವನ್ನ ತಗೊಂಡ್ ಹೋಗ್ತೀನಿ. ಇನ್ನ ಇಯರಿಂಗ್ಸ್ ತುಂಬಾ ಜನ ನೋಡಿರ್ತೀರ. ಅದಾದ್ಮೇಲೆ ನಿನ್ನೆ ಸ್ಯಾರಿ ಹಾಕಿದ್ನಲ್ಲ ಆ ಇಯರಿಂಗ್ಸು, ಇನ್ನ ನನ್ನ ವಾಚ್, ಅದಾದ್ಮೇಲೆ ಇಯರಿಂಗ್ಸ್. ಇದು ಕುರ್ತಾ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಸಿಂಪಲ್ ಆಗಿ. ನಾನು ತಗೊಳ್ತೀನಿ. ಇನ್ನ ಇದೊಂದು ಹೇರ್ ಬ್ಯಾಂಡ್, ಹೇರ್ ಕ್ಲಿಪ್ಸ್ ತಗೊಂಡಿದ್ದೀನಿ. ಇನ್ನ ಇದ್ರಲ್ಲಿ ಏನೋ ಇಟ್ಟಿದ್ದೀನಿ, ಇದೊಂದು ತಗೊಂತೀನಿ ಹೇರ್ ಕ್ಲಿಪ್. ಸರಿ, ಕ್ಲೀನಾಗಿ ತಿನ್ಬೇಕು, ಹಂಗೆ ಮಾಡಬಾರ್ದು.
ಇನ್ನು ಕೆಲವೊಂದು ಜ್ಯುವೆಲರಿನ ತಗೊಳ್ತೀನಿ. ಅಂದ್ರೆ ನಾವು ಸ್ಯಾರಿ ಹಾಕ್ದಾಗೆಲ್ಲ ಅಕ್ಕಗೆ ಹೇಳಿದೀವಿ, ಅವರೇ ಜ್ಯುವೆಲರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿಂಪಲ್ ಆಗಿರೋ ಕೆಲವೊಂದು ನಾನು ತಗೊಂಡೋಗೋಣ ಅಂತ. ಇದನ್ನ ನಾನು ತುಂಬಾ ಸತಿ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸಿಲ್ಕ್ ಆಗಿರ್ಬೋದು ಅಥವಾ ಕಾಟನ್ ಸ್ಯಾರಿ ಆಗಿರ್ಬೋದು, ಡೀಸೆಂಟ್ ಆಗಿ ಕಾಣುತ್ತೆ ಅಂತ ಇದನ್ನ ನಾನು ಯಾವಾಗ್ಲೂ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಅದಕ್ಕೆ ಇದೊಂದು ತಗೊಂಡಿದ್ದೀನಿ. ಇದಾದ್ಮೇಲೆ ಇದನ್ನ ನಾನು ಯೂಸ್ ಮಾಡಿಲ್ಲ, ಒಂದ್ ಸರಿನೂ ಕೂಡ ನಾನು ಇದುವರೆಗೂ ಹಾಕಿಲ್ಲ. ಅಂದ್ರೆ ಸಿಂಪಲ್ ಆಗಿ ಜ್ಯುವೆಲರಿ ಹಾಕಿ ಇದನ್ನ ಹಾಕ್ಬೇಕು, ಇಲ್ಲ ಅಂದ್ರೆ ಜಾಸ್ತಿ ಓವರ್ ಅನ್ಸುತ್ತೆ ಅಂತ ನಾನು ಇದನ್ನ ಹಾಕೇ ಇಲ್ಲ. ಸರಿ, ನೀನ್ ಹಾಕೊಳ್ತೀಯಾ? ಹ್ಮ್, ಬೇಡ. ಅವಳಿಲ್ಲೂ ಅಂತಾಳೆ, ಅಲ್ಲ ಹಾಕಲ್ಲ, ಸುಮ್ನೆ ಹೇಳ್ತಾಳಷ್ಟೇ. ನೋಡ್ತೀನಿ, ಇದನ್ನ ಆದ್ರೆ ತಗೊಳ್ತೀನಿ. ಹ್ಮ್ ಹಾ, ನಿನ್ಗೂ ಬೇಕಾ? ಹ್ಮ್, ಕೊಡಿಸ್ತೀನಿ ಆಯ್ತು. ಎಲ್ಲಿ ಎಲ್ಲ ಮೆಸ್ಸಿ ಆಗ್ಬಿಟ್ಟಿದೆ, ಅಷ್ಟು ಒಂದ್ರಲ್ಲೇ ಹಾಕಿಟ್ಟಿದ್ದೀನಿ ನಾನು, ಕ್ಲೀನಾಗಿ ತೆಗ್ದಿಟ್ಟಿಲ್ಲ. ಮದ್ವೆ ಎಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟ್ ಫ್ರೀ ಇರ್ತೀನಿ ಅಲ್ವಾ, ಅವಾಗ ಕ್ಲೀನಾಗಿ ಇಟ್ಕೊಳ್ತೀನಿ. ಅಷ್ಟೇ ಸಾಕು ಅನ್ಸುತ್ತೆ. ಸುಮ್ಮನೆ ತಗೊಂಡು ಹೋಗ್ತೀನಿ, ಏನು ಯೂಸ್ ಮಾಡಲ್ಲ. ಇನ್ನ ಒಂದೆರಡು ಹೊಸದು ತಗೊಂಡಿದ್ದೀನಿ, ಅದನ್ನು ಕೂಡ ಯೂಸ್ ಮಾಡ್ಬೇಕು. ಅದಕ್ಕೆ ಇದು ಯಾವ್ದು ತಗೊಂಡೋಗಲ್ಲ, ಇದೊಂದು ಎಕ್ಸ್ಟ್ರಾ ಇರ್ಲಿ ಅಂತ ತಗೊಳ್ತೀನಿ ಅಷ್ಟೇ. ಇದೊಂದು, ಇದು ಕೂಡ ತುಂಬಾ ಸಿಂಪಲ್ ಆಗಿದೆ ಅಲ್ವಾ, ಅದಕ್ಕೆ ಯೂಸ್ ಮಾಡೋಕೆ ಇದೊಂದು ತಗೊಳ್ತೀನಿ. ಬಿಟ್ರೆ ನಾನು ಇನ್ಯಾವುದೂ ಜ್ಯುವೆಲರಿ ತಗೊಳ್ಳಲ್ಲ. ಅವರು ನನ್ನ ತಂಗಿರೆಲ್ಲಾನು ಕೂಡ ಆರ್ಡರ್ ಮಾಡಿದ್ದಾರೆ, ಅವ್ರಿಗೆ ಯಾವ್ದ್ಯಾವ ಸ್ಯಾರಿಗೆ ಬೇಕು ಅಂತ. ಅದನ್ನ ನಾನು ಊರಿಗೆ ಹೋಗ್ತೀನಿ ಅಲ್ವಾ, ಅವಾಗ ತೋರಿಸ್ತೀನಿ ಯಾವ್ದು ಜ್ಯುವೆಲರಿ ಆರ್ಡರ್ ಮಾಡ್ಕೊಂಡಿದೀವಿ ಅಂತ. ಇನ್ನ ಜ್ಯುವೆಲರಿ ಇಷ್ಟೇ ಸಾಕಾಯ್ತು ನನಗೆ. ಅಮ್ಮ ಸುಮ್ಮನೆ ಇರು. ಇದಾದ್ಮೇಲೆ ಇವಾಗ ಚೆರಿದ್ ಬ್ಯಾಂಗಲ್ಸ್ ಒಂದು ತಗೊಳ್ಬೇಕು. ಒಂದ್ ಎರಡ್ ಮೂರ್ ಸೆಟ್ ತಗೊಂಡಿದೀನಿ, ಆದ್ರೂ ಯಾವ್ದಾದ್ರು ಇಷ್ಟ ಆದ್ರೆ ತಗೊಳ್ತೀನಿ ಅಷ್ಟೇ. ಅವಳದು ಡ್ರೆಸ್ಸು ತುಂಬಾ ಡೀಸೆಂಟ್ ಆಗಿದೆ ನೋಡಿ. ಇದೊಂದು ಫುಲ್ ಸೆಟ್ ತಗೊಂಡ್ಬಿಡ್ತೀನಿ. ಇದರಲ್ಲಿ ಗ್ರೀನ್, ರೆಡ್ ಮತ್ತೆ ಗೋಲ್ಡ್ ಮೂರು ತರಾನು ಇದೆ. ಇದನ್ನ ಫುಲ್ ತಗೊಂಡ್ರೆ ನಾನು ಮಿಕ್ಸ್ ಮಾಡ್ಬೋದು, ಅವಳು ಯಾವ ಡ್ರೆಸ್ ಹಾಕ್ತಾಳೆ ಅಲ್ವಾ, ಅವಾಗ ಕ್ಲೀನ್ ಆಗಿ ಮಿಕ್ಸ್ ಮಾಡಿ ನಾನು ಹಾಕ್ತೀನಿ. ಅದಕ್ಕೆ ಇದೊಂದೇ ತಗೊಳ್ತೀನಿ, ಇನ್ಯಾವುದನ್ನು ಕೂಡ ತಗೊಳ್ಳಲ್ಲ. ಸುಮ್ಮನೆ ತಗೊಂಡೋಗಿ ವಾಪಸ್ ತರೋದಕ್ಕಿಂತ ಎಲ್ಲ ಕಲರ್ನು ಮಿಕ್ಸ್ ಮಾಡಿ ಅವಳು ಯಾವ್ದು ಹಾಕ್ತಾಳೆ ಅಲ್ವಾ. ರೆಡ್ ಕೂಡ ಇದೆ, ರೆಡ್ಡು, ಗ್ರೀನ್, ಗೋಲ್ಡ್ ಮತ್ತೆ ಪಿಂಕ್, ಇಷ್ಟು ಕಲರ್ಸ್ ಇದೆ. ಅವಳದೇ ಒಂದು ಮಾತ್ರ ತಗೊಳ್ತಾ ಇದ್ದೀನಿ ಅಷ್ಟೇ. ಇಷ್ಟೇ. ಇನ್ನ ಕೆಲವೊಂದು ಕುರ್ತಾನು ಕೂಡ ತಗೊಳ್ಬೇಕು. ಅಂದ್ರೆ ನಾರ್ಮಲ್ ಆಗಿ ಫಂಕ್ಷನ್ಗೇನು ಸ್ಯಾರಿ ಹಾಕ್ತಿವಿ, ಅಲ್ಲಿ ಇಲ್ಲಿ ಹೋಗೋದಿದ್ದೇ ಇರುತ್ತೆ ಅಲ್ವಾ. ಇದನ್ನ ಟಾಪ್ ತಗೊಳ್ತೀನಿ. ಇದನ್ನ ತೋರಿಸಿದ್ದೀನಿ ಆಲ್ಮೋಸ್ಟ್ ಅಲ್ಲಿ, ನಾನು ಎಲ್ಲಾ ಬಟ್ಟೆನೂ ಕೂಡ ತೋರಿಸಿದ್ದೀನಿ. ಇವಾಗ ಜಸ್ಟ್ ಇದನ್ನ ಇಟ್ಕೊಳ್ಳೋದಷ್ಟೇ. ಇನ್ನ ನಾರ್ಮಲ್ ಚೆರಿದು ಬಟ್ಟೆ ಎಲ್ಲಾನು ತಗೊಂಡು ಇಟ್ಕೊಂಡು ಪ್ಯಾಕ್ ಮಾಡ್ಕೊಂಡು ನಾಳೆ ಎಷ್ಟೊತ್ತಿದ್ರು ಊರಿಗೆ ಹೋಗ್ಬೇಕು. ಇದನ್ನು ಕೂಡ ಚೆರಿದು ತೋರಿಸಿದ್ದೆ ಮಲ್ಲೇಶ್ವರಂ ಅಲ್ಲಿ ತಗೊಂಡ್ ಬಂದಾಗ.
ತೋರಿಸಿದ್ದೆ. ಸೊ ಬ್ಯಾಗ್ ಎಲ್ಲ ರೆಡಿ ಆದಮೇಲೆ ಬ್ಯಾಗ್ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಟೈಮ್ ಕೂಡ ಆಲ್ರೆಡಿ ಟೂ ಫಾರ್ಟಿ ಫೈವ್ ಆಗಕ್ಕೆ ಬರ್ತಾ ಇದೆ. ಊಟ ಮಾಡಬೇಕು. ಇಷ್ಟೊತ್ತಾದರೂ ಇನ್ನೂ ನಾನು ಊಟ ಮಾಡಿಲ್ಲ. ಇದು ನೋಡಿ, ಚೆರಿದು ಕೃಷ್ಣ ಡ್ರೆಸ್ ಹಾಕಿದ್ವಲ್ಲ, ಅವ ತೆಗ್ಸಿದ್ದು. ಫಸ್ಟ್ ಬರ್ಡೇ ಆದಮೇಲೆ ಬಂದಿದ್ದಿದ್ದು. ಕೂದಲನೇ ಇರಲಿಲ್ಲ, ಆದರೂ ಅದನ್ನೇ ಫ್ರೇಮ್ ಮಾಡಿಸಿದ್ದೀನಿ. ನೆಕ್ಸ್ಟ್ ದೊಡ್ಡವಳಾದಾಗ ಇನ್ನೊಂದು ಚೆನ್ನಾಗಿರೋದು ಮಾಡಿಸ್ಕೋಬೇಕು. ಅವಾಗ ರಾಧೆದು ಮಾಡಿಸ್ತೀನಿ. ಇವಾಗ ಕೃಷ್ಣದ್ ಮಾಡಿಸ್ಕೊಂಡಿದ್ದೀನ, ನೆಕ್ಸ್ಟು ರಾಧೆದು ಮಾಡಿಸ್ತೀನಿ. ಟೈಮ್ ಆಯಿತು, ಊಟ ಮಾಡಬೇಕು. ಊಟಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆ, ರಾತ್ರಿ ಸಾಂಬಾರಿದೆ. ಊಟ ಊಟ ಚೆರಿನ ಊಟ ಮಾಡಿ ಮಲಗಿಸಿದ್ದೆ. ಅವಳು ನಿದ್ದೆ ಮಾಡಿಲ್ಲ ಮಧ್ಯಾಹ್ನ ಅಂದರೆ ತುಂಬ ಹಠ ಮಾಡ್ತಾಳೆ. ಅದಕ್ಕೆ ಅವಳು ಮಲಗಿಸಿ ಇವಾಗ ನಾನು ಊಟ ಮಾಡ್ತೀನಿ. ನೇಲ್ ಪಾಲಿಷ್ನ ನಾನು ಈ ಕಲರ್ ತೊಗೊಂಡಿದ್ದೀನಿ, ಸ್ಕೈ ಬ್ಲೂ ಕಲರು. ನನ್ನ ಸ್ಯಾರಿ ನೈಟ್ ಹಾಕ್ತೀನಲ್ಲ ಆ ಸ್ಯಾರಿ, ಮತ್ತು ನನ್ನ ಪ್ರೇಮದು ಕೂಡ ಅಷ್ಟೇ ಇದೇ ಕಲರ್ ಸ್ಯಾರಿ ಇರೋದು. ಇಬ್ಬರಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಈ ಕಲರ್ನ ತೊಗೊಂಡಿದ್ದೆ. ಚೆರಿ ತೊಗೊಂಡ್ಬಿಟ್ಟು ಸೋಫಾ ಮೇಲೆ ಎತ್ತಿಟ್ಟಿದ್ದಾಳೆ, ನನ್ಗೆ ಗೊತ್ತೇ ಇಲ್ಲ, ನೆನ್ಪು ಕೂಡ ಇಲ್ಲ. ಇವಾಗ ಕ್ಲೀನ್ ಮಾಡಬೇಕಾದ್ರೆ ಸಿಕ್ತು. ಇದನ್ನು ಕೂಡ ಬ್ಯಾಗಲ್ಲಿ ಇಟ್ಕೊಳ್ತೀನಿ, ಇಲ್ಲಾಂದರೆ ಮತ್ತೆ ಇನ್ನೊಂದು ತೊಗೊಳ್ಬೇಕಾಗುತ್ತೆ. ಫಸ್ಟು ಬ್ಯಾಗಲ್ಲಿ ಇಟ್ಬಿಡ್ತೀನಿ.
ಟೈಮ್ ಹೋಗೋದೇ ಗೊತ್ತಾಗೋಲ್ಲ. ಆಲ್ರೆಡಿ ಟೈಮ್ ಫೈವ್ ತರ್ಟಿ ಆಗಿತ್ತು. ನಾನು ಕೂಡ ಒಂದು ಕಪ್ ಟೀನ ಮಾಡಿಕೊಂಡೆ. ಡೈಲಿ ಸಂಜೆ ಚರಿಗೂ ಕೂಡ ಅಷ್ಟೇ ಒಂದು ಕಪ್ ಹಾಲನ್ನ ಬಿಸಿ ಮಾಡಿ ಕೊಡ್ತೀನಿ. ಅವಳು ಹಾಲು ಕುಡಿದ್ಬಿಟ್ಟು ಅವಳ ಫ್ರೆಂಡ್ಸ್ ಜೊತೆ ಆಟಾಡೋಕ್ಕೆ ಹೋಗ್ತಾಳೆ. ಇವತ್ತು ಅಂದರೆ ಅಣ್ಣಮ್ಮ ದೇವಿ ಕಾರ್ತಿಕ ಮಾಸ ಮಾಡಿದ್ರು ಅಲ್ವಾ, ಅಲ್ಲಿ ಸಾಂಗ್ ಮತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ ಅಂತ ಅವ್ರ ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ. ಆಲ್ರೆಡಿ ಅವಳು ಇವಾಗೇ ಹೋಗೋಣ ಅಂತ ಅವ್ರಿಗೆ ತುಂಬ ಹಠ ಮಾಡ್ತಾ ಇದ್ಲು. ಮತ್ತು ಅವ್ರ ಜೊತೆ ಸ್ವಲ್ಪ ಹೊತ್ತು ಕಳಿಸ್ದೆ. ಇಲ್ಲಿ ನನ್ನ ತಂಗಿ ಆಫೀಸಿಂದ ಬಂದು ಅವಳ ಬಟ್ಟೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಅವಳು ನನ್ನ ಜೊತೆ ಊರಿಗೆ ಬರ್ತಾ ಇಲ್ಲ, ಅವಳು ಸ್ಯಾಟರ್ಡೆ ಬರ್ತಾಳೆ. ಅಂದರೆ ಸಂಡೇ ಇದ್ದ ಮದುವೆ, ಅವಳು ಶನಿವಾರ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳಿಗೆ ಆಫೀಸ್ ರಜೆ ಕೊಟ್ಟಿಲ್ಲ ಅಂತ. ನೆಕ್ಸ್ಟು ಮಂಡೇ ಟ್ಯೂಸ್ಡೇನು ಕೂಡ ಅವಳು ರಜೆ ಹಾಕಬೇಕು ಅಲ್ವಾ, ಅದಕ್ಕೆ ಅವಳು ಶನಿವಾರ ಬರ್ತೀನಿ, ನೀನು ಮುಂಚೆನೇ ಹೋಗು ಅಂತ ಹೇಳಿದ್ಲು. ಇನ್ನು ರಾತ್ರಿ ಊಟ ಮುಗಿಸ್ಕೊಂಡು ಇವಾಗ ಅಣ್ಣಮ್ಮ ದೇವಿ ಹತ್ರ ಹೋಗ್ತಾ ಇದ್ದೀವಿ. ನಿನ್ನೆ ಪೂಜೆನ ಮಾಡಿಸ್ಕೊಂಡು ಬಂದ್ವಿ ಅಲ್ವಾ. ಇವತ್ತು ಇಲ್ಲಿ ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ದಾರೆ. ಯಾವಾಗಲೂ ಅಷ್ಟೇ ಯಾವುದಾದ್ರೂ ಒಂದು ಹಬ್ಬಕ್ಕೆ ಇವರು ಈ ಥರ ಪ್ರೋಗ್ರಾಮ್ನ ಅರೇಂಜ್ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಲಾಸ್ಟ್ ಇಯರ್ ನೋಡಿದ್ದೆ. ನನಗಿಂತ ಮುಂಚೆ ಚರಿ ಮತ್ತು ಅವರಪ್ಪ ಪ್ರೋಗ್ರಾಮ್ ನೋಡೋಕ್ಕೆ ಬಂದಿದ್ದರು. ನಾನು ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬರೋಷ್ಟರಲ್ಲಿ ಟೈಮು ನೈನ್ ತರ್ಟಿ ಆಗಿತ್ತು. ಚರಿ ಅಂತೂ ಫುಲ್ ಪ್ಯಾಕ್ ಆಗಿ ರೆಡಿಯಾಗಿ ನೋಡ್ತಾ ಕೂತಿದ್ಲು. ಇನ್ನು ಪ್ರೋಗ್ರಾಮ್ ಬಂದುಬಿಟ್ಟು ಲಾಸ್ಟ್ ಇಯರ್ಗಿಂತ ಈ ಇಯರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಈ ಸರಿ ಸ್ವಲ್ಪ ಇಬ್ಬರು ಚಿಕ್ಕ ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇವರು ಲಾಸ್ಟ್ ಇಯರ್ ಬಂದಿರಲಿಲ್ಲ.
ಅವರೇ ಈ ಪ್ರೋಗ್ರಾಮ್ಗೆ ಹೈಲೈಟ್ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರನ್ನ ಡ್ಯಾನ್ಸ್ ಮಾಡೋದು ನೋಡಿ ನೋಡಿ ಲಾಸ್ಟ್ಗೆ ಚರಿ ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಅವಳಿಗೆ ಅಷ್ಟು ಖುಷಿ ಆಗ್ಬಿಡ್ತು. ನಾನಂತೂ ಅವಳು ಡ್ಯಾನ್ಸ್ ಮಾಡೋದೇ ನೋಡ್ತಾ ಇದ್ದೆ. ಅಂದರೆ ಸುಮ್ಮನೆ ಅವಳಿಗೆ ಹೇಗೆ ಬರುತ್ತೋ ಹಾಗೆ ಕುಣಿತಾ ಇದ್ಲು. ಅಷ್ಟು ಧೈರ್ಯ ಬಂದ್ಬಿಡ್ತು ಅವಳಿಗೆ ಲಾಸ್ಟಲ್ಲಿ. ಯಾರೆಲ್ಲ ಅವಳು ಡ್ಯಾನ್ಸ್ನ ನೋಡಬೇಕಂತಿದ್ದೀರಾ ಪ್ಲೀಸ್ ಕೊನೆ ತನಕ ವೀಡಿಯೋನ ನೋಡಿ. ಇನ್ನು ಇವತ್ತಿನ ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for everyone.